ನಮಸ್ತೆ. ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕ್ ಪ್ರಕಾರ ಆದರೂ ಇದು ಏನಿದೆ ಸಾಫ್ಟ್ವೇರ್ ಓಪನ್ ಮಾಡ್ಕೊಳ್ಳಿ, ಅಥವಾ ಈ ನಂಬರ್ ಏನು ಕಾಣಿಸ್ತದೆ ನಂಬರ್ ಬರ್ಕೊಳ್ಳಿ. ನಂಬರ್ ಬರ್ಕೊಂಡು ಈ ಸಾಫ್ಟ್ವೇರ್ನ ಓಪನ್ ಮಾಡ್ಕೊಳ್ಳಿ. ಇವತ್ತು Loshu grid ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಂದರೆ Loshu grid ಯಾವ ರೀತಿ ಹೆಲ್ಪ್ ಆಗುತ್ತೆ ಮತ್ತು Loshu ಗ್ರಿಡ್ನ ನೀವು ಯಾವ ರೀತಿ ಕಲಿಬೇಕು ಅಂತ. ಸೊ ಯಾರು ಕಳಿಸಿದ್ದೀರಾ, ಮೇನ್ ಇಂಟೆನ್ಷನ್ ಯೂಟ್ಯೂಬಲ್ಲಿ ಬಂದು ಎಸ್ಪೆಷಲಿ ಕಲಿಯೋದು ತುಂಬ ಟೈಮ್ ಬೇಕು. ಯಾಕಂದರೆ ನೋಡಿ ಇಲ್ಲಿ 1 2 3 4 5 5ಕ್ಕೆ 5 ಚಾರ್ಟು ಡಿಫ್ರೆಂಟ್ ಆಗಿದೆ, 5ಕ್ಕೆ 5 ಪ್ರಾಬ್ಲಮ್ಸ್ಗಳು ಬೇರೆ ಇದೆ, 5ಕ್ಕೆ 5 ನಾವು ನೋಡಬೇಕಾಗಿರೋ ನಂಬರ್ಸ್ಗಳು ಬೇರೆ, ಇದರಿಂದ ಬರ್ತಾ ಇರೋ ಪ್ರಾಬ್ಲಮ್ಸ್ಗಳು ಬೇರೆ. ತುಂಬ ಸ್ಟ್ರಾಂಗ್ ಆಗಿರೋ ಚಾರ್ಟ್ಗಳಿದೆಯಾ? ಯಾವುದೂ ಇಲ್ಲ. ವೀಕ್ ಆಗಿರೋ ಚಾರ್ಟ್ಗಳಿದೆ, ಪ್ರತಿಯೊಂದಕ್ಕೂ ಕೆಲವು ಪ್ರಾಬ್ಲಮ್ಸ್ ಇದೆ. ಎಸ್ಪೆಷಲಿ ಇಲ್ಲಿ ಇಲ್ಲಿ ತುಂಬ ನಂಬರ್ಸ್ ಬೇಕಾಗಿರೋ ನಂಬರ್ಸ್ಗಳು ಮಿಸ್ಸಿಂಗ್, ಇವ್ರದ್ದು 2 3 6 ಮಿಸ್ಸಿಂಗ್, ಫ್ಯಾಮಿಲಿ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಸೊ ಇದು ಕಲಿಯೋ ಪಾರ್ಟು. ಅಂದರೆ ನೀವು ಎಲ್ಲಿ ಕಲಿತೀರಾ, ಕಲಿಬೇಕು, ಕಲಿಯೋ ಅವಶ್ಯಕತೆಯಲ್ಲಿರುತ್ತೆ, ಅಲ್ಲಿ ಬೇಕಾಗಿರೋಂಥದ್ದು. ನಿಮಗೆ ಜನರಲ್ ಆಗಿ ನೀವು ಏನು ಯೂಸ್ ಏನು ಮಾಡ್ತಾಯಿದ್ದೀರಾ, ಏನು ಬೇಕು ನಿಮ್ಮ ಚಾರ್ಟ್. ಉದಾಹರಣೆಗೆ ಚಾರ್ಟ್ ನಿಮ್ಮ ಒಂದು ಹುಟ್ಟಿದ ದಿನಾಂಕ ತೊಗೊಂಡ್ರಿ, ಈ ರೀತಿ ಚಾರ್ಟ್ ಬರೆದ್ರಿ, ಪಕ್ಕದಲ್ಲಿ ನಿಮ್ಮ ಹೆಸರು ಇರುತ್ತೆ. ನಾನು ಇದು ಪ್ರೈವಸಿಗೋಸ್ಕರ ಹೈಡ್ ಮಾಡಿದ್ದೀನಿ, ಅಂದರೆ ಜನಗಳಿಗೆ ಗೊತ್ತಾಗೋದು ಬೇಡ ಅಂತ. ಸೊ ಇಲ್ಲೇನಂತಂದರೆ ನೀವು ನೇಮ್ ನಂಬರ್ ಕೂಡ ಲೆಕ್ಕ ಹಾಕಿದ್ರಿ, ಅದು ಕೂಡ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ. ನೇಮ್ ನಂಬರ್ ನೋಡಿದ್ರಿ, ಅದು ನಿಮಗೆ ಅದೃಷ್ಟ ತರ್ತಿದೆಯಾ ದುರದೃಷ್ಟ ತರ್ತಿದೆಯಾ, ಮೊಬೈಲ್ ನಂಬರ್ ಅದೃಷ್ಟ ತರ್ತಿದೆಯಾ ಬ್ಯಾಡ್ ಲಕ್ ತರ್ತಾ ಇದೆಯಾ. ಅದೇ ರೀತಿ ಬೇರೆ ನಂಬರ್ಸ್ಗಳು, ಯಾವ ಎಕ್ಸಾಮ್ ಬರೆಯೋಕೆ ಹೋಗ್ತಾ ಇರ್ತೀರಾ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಥವಾ ಒಳ್ಳೆ ಕೆಲಸ ಮಾಡೋಕೆ ಹೋಗ್ತಾ ಇರ್ತೀರಾ, ಯಾವ ದಿನ ಏನು ಮಾಡಬೇಕು ಏನು ಎತ್ತ, ಅದೆಲ್ಲ ಒಂದು ಕಲಿಯೋ ಟೈಮು. ಮತ್ತು ಏನಂದರೆ ನಾನು ಮೇನ್ ಇಂಟೆನ್ಷನ್ನು ಏನು ಮೊಬೈಲ್ಸ್ ಮತ್ತು ನೇಮ್ಸ್ ಕರೆಕ್ಷನ್ಸ್ ಆಗಬೇಕು, ಆದರೆ ಒಳ್ಳೆಯದು. ಮತ್ತು ತುಂಬ ದೊಡ್ಡೊಂದು ಮಾರ್ಕೆಟ್ ಥರ ಆಗ್ಬಿಟ್ಟಿದೆ ಅದು. ಅದಕ್ಕೋಸ್ಕರ ಈಸಿಯಾಗಿ ಕಲ್ತ್ಕೊಂಡು ತಿಳ್ಕೊಂಡು ಏನು ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಒಂದು ನಾಲೆಡ್ಜ್ ಇದ್ದು ಅರಿವು ಇದ್ದು ಆಮೇಲೆ ನೀವು ಕೆಲಸ ಮಾಡಿ ಅಂತ ಅದೊಂದು ಪ್ರಯತ್ನ ಮಾಡ್ತಾ ಇರೋದು. ಇದಕ್ಕೋಸ್ಕರ ಸಾಫ್ಟ್ವೇರ್ ಯೂಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ನೋಟ್ಸ್ ಕೊಡ್ತಿರ್ಲಿಲ್ಲ ನಾನು, ಸಾಫ್ಟ್ವೇರ್ ಕೊಡ್ತಿದ್ದೆ. ವಾಟ್ಸಪ್ ಎಲ್ಲರೂ ಯೂಸ್ ಮಾಡ್ತೀರಾ, ಸೊ ವಾಟ್ಸಪ್ಪಲ್ಲಿ ಈಸಿ. ಸೊ ಯಾರು ಕಲ್ತ್ರಿ ಯಾರು ಬಿಟ್ರಿ ಎಲ್ರಿಗೂ ಇದೇ ಥರ ಒಂದು ಕೊಡ್ತಾ ಇದ್ದಿದ್ದು. ಅದು ಆಟೋಮೆಟಿಕ್ ಇತ್ತು. ಆಟೋಮೆಟಿಕ್ ಇದ್ದಿದ್ದು ಆ್ಯಕ್ಚುಲಿ ಸ್ವಲ್ಪ ಸರಿ ಬರಲ್ಲ ಅಂತ ಅಂದ್ಬಿಟ್ಟು ಯಾರು ಏನು ಕಲಿತಾ ಇದ್ದಾರೆ ಅವ್ರು ಆಟೋಮೆಟಿಕ್ ಯೂಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಸ್ವಲ್ಪ ಮ್ಯಾನ್ಯಲ್ ನಾವು ಟೈಪ್ ಮಾಡಿ ಟೈಪ್ ಮಾಡಿ ಕಳಿಸೋದು. ಸೊ ಇಲ್ಲಿ ಬಂದು ಏನು ಮಾಡಬೇಕು ಅಂದರೆ ನೋಡಿ, ಯಾವಾಗ್ಲೂ ಈ ರೀತಿ ನಿಮಗೆ ಸ್ಟಾರ್ಟ್ ಆದಾಗ ಇಲ್ಲಿ ಫಸ್ಟ್ ಸ್ಟೆಪ್ಪು ಏನು ಮಾಡಬೇಕಂತ ಹೇಳ್ತೀನಿ. ಸ್ಟೆಪ್ಗಳನ್ನ ಫಾಲೋ ಮಾಡ್ತಾ ಹೋಗಿ. ಅದಾದಮೇಲೆ ಒಂದೇ ಒಂದು ಚಾರ್ಟ್, ಇದೊಂದು ಚಾರ್ಟ್ ಮಾತ್ರ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೆಲವು ಚಾರ್ಟ್ಗಳಲ್ಲಿ ಏನು ಸಮಸ್ಯೆ ಇದೆ, ಏನು ಮಾಡಬೇಕು, ಇದನ್ನು ಯಾವಾಗಲೂ ಹೇಳಂಗೆ ಒಂದು ಈ ಥರ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಹೇಳೋಕ್ಕೆ ಇಷ್ಟ ಇಲ್ಲ. ಬಟ್ ಏನೇನೇನೇನು ಬೇಕು, ಏನೇನೇನು ಪ್ರಾಬ್ಲಮ್ಸ್ಗಳು ಕಾಣಿಸುತ್ತೆ ಅದನ್ನು ಹೇಳ್ತೀನಿ. ಮತ್ತು ಯಾವುದಕ್ಕೆ ಯಾರಿಗೆ ತುಂಬ ಕೆಲಸ ಆಗಬೇಕು, ಯಾರು ತುಂಬ ಸ್ವಲ್ಪ ಪರಿಹಾರಗಳೆಲ್ಲ ಮಾಡಿಕೊಂಡ್ರೆ ಒಳ್ಳೆಯದು, ಟೈಮ್ ವೈಸ್ ಬಂದಾಗ ಪ್ರಾಬ್ಲಮ್ಸ್ ಏನಾಗ್ತದೆ ಅದನ್ನು ನಿಮ್ಗೆ ಹೇಳ್ತೀನಿ. ನೀವೇ ಚೆಕ್ ಮಾಡ್ಕೊಳ್ಳಿ. ಏನಕ್ಕಂದರೆ ಈಸಿ ಎಷ್ಟಾಗುತ್ತೆ ಅಷ್ಟು ಈಸಿ ಮಾಡಿದ್ದೀನಿ, ಡಿಪೆಂಡ್ ಆಗದೆ ಇರಂಗೆ ಮಾಡಿದ್ದೀನಿ, ಯಾರಿಗೂ ಯಾರು ಯಾರು ಕೇಳದೆ ಇರಂಗೆ ಮಾಡಿದ್ದೀನಿ. ಇದನ್ನು ಬಿಟ್ಟು ಎಕ್ಸ್ಟ್ರಾ ಉದಾಹರಣೆಗೆ ನೋಡಿ, ಇದೆರಡು ಚಾರ್ಟು ತುಂಬ ವೀಕ್ ಚಾರ್ಟು, ತುಂಬ ಅಂದರೆ ತುಂಬ ವೀಕ್ ಚಾರ್ಟು, ತುಂಬ ನಂಬರ್ಸ್ ಇಲ್ಲ, ತುಂಬ ಇದು ಜೊತೆಲಿ ಇರೋ ನಂಬರ್ಸ್ಗಳು ಎಲ್ಲ ಜಾಸ್ತಿ ಜಾಸ್ತಿ. ಇದು ಕೂಡ ಅಂತ ಹೇಳ್ಕೊಳ್ಳುವಂಥ ಚಾರ್ಟಲ್ಲ, 999. ಇವರಿಗೆ ತುಂಬ ಏಟ್ಗಳು ಇಂಜುರಿ ಆಗೋದೇ ರೀತಿ ಕಾಣಿಸ್ತಾ ಇರುತ್ತೆ. ಇದೆಲ್ಲ ಏನು ಬಂದು ಪ್ರಿಡಿಕ್ಷನ್ ಪಾರ್ಟ್. ಇಲ್ಲಿ ಮತ್ತು 222 ಇದೆ, 222 7 ಇದೆ. 2 7 ಕೂಡ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಯೋಚನೆ ಜಾಸ್ತಿ, ತುಂಬ ಚಿಂತೆ, ಬರೀ ಕೊರಗೋದು ಈ ರೀತಿ. ಸೊ ಈ ರೀತಿ ಇರಬೇಕಾದ್ರೆ ಏನು ಮಾಡೋದು? ಅದಕ್ಕೋಸ್ಕರ ಏನಂದರೆ ಅದಕ್ಕೆ ನೀವು ಯಾವ ರೀತಿ ಪರಿಹಾರಗಳು ಮಾಡ್ಕೋಬೇಕು, ತಿಂಗಳು ತಿಂಗಳು ಯಾವ ರೀತಿ ಮಾಡ್ಕೋಬೇಕು, ಯಾವ ವರ್ಷ ಹೆಂಗಿರುತ್ತೆ ಅಂತ ಚೆಕ್ ಮಾಡಬೇಕು. ಅದನ್ನು ಒಂದು ಡೇಟ್ ಆಫ್ ಬರ್ತ್ ಮೇಲೆ ರೆಡಿ ಮಾಡಿ ತೋರಿಸ್ತೀನಿ. ಸೊ ಎಲ್ಲ ನಂಬರ್ಸ್ಗಳು ಏನು ಕಿಂಗ್ ಆ್ಯಂಡ್ ಕ್ವೀನ್ ಕ್ಯಾಲ್ಕುಲೇಟ್ ಮಾಡಿದ್ದೀರಾ, ಇದನ್ನು ಫಸ್ಟು ನೀವು ಇದ್ರದ್ದು ಲಕ್ಕಿ ನಂಬರ್ ಮತ್ತು ಅನ್ಲಕ್ಕಿ ನಂಬರ್ ತಗೊಳ್ಳಿ. ಯಾವ ರೀತಿ ಅಂದರೆ ನೋಡಿ, ನಾನು ಟೈಪ್ ಮಾಡ್ತಾ ಇದ್ದೀನಿ ಇಲ್ಲಿ K1 Q4 ಮೊದಲನೇದು. ಈ ರೀತಿ ಒಟ್ಟಿಗೆ ಈ ರೀತಿ ಕಳಿಸಿದ್ರೆ ಆಟೋಮೆಟಿಕ್ಕಾಗಿ ನೋಡಿ ಇಲ್ಲಿ ಬರುತ್ತೆ. ನೀವಿಲ್ಲಿ ಯಾವಾಗಲೂ ನಿಮ್ಮ ಅದೃಷ್ಟ ಸಂಖ್ಯೆ ಯಾವುದು ಅಂತ ತಿಳ್ಕೊಳ್ಳಿ. ಅದೃಷ್ಟ ಸಂಖ್ಯೆ ಮೇಲೇ ಕೆಲಸ ಮಾಡಬೇಕು. ಸೊ ನಿಮಗೆ ಒಂದೇ ನಂಬರ್ ಅದೃಷ್ಟ ಸಂಖ್ಯೆ, ಒಂದೇ ನಂಬರ್ ನಿಮ್ಮ ಚಾರ್ಟಲ್ಲಿ ಇದೆಯಾ, ಒಂದೇ ನಂಬರ್ ನಿಮ್ಮ ಚಾರ್ಟಲ್ಲಿ ಇದೆ. ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ನಿಮಗೆ ಯಾವ ನಂಬರ್ಗಳು ಚಾರ್ಟಲ್ಲಿಲ್ಲ ಅಂತ ನೋಡ್ತೀವಿ, ಸರಿನಾ? ಅಂದರೆ ಒಂದೇ ಒಂದು ಸೆಕೆಂಡು ನೋಡಿ. ಈ ಒಂದು ಚಾರ್ಟ್ನ ರೆಫರೆನ್ಸ್ ಆಗಿ ಇಟ್ಕೊಂಡು, ರೆಫರೆನ್ಸ್ ಅಂದರೆ ಇದನ್ನು ನಿಮ್ಮದು ಸ್ಟ್ಯಾಂಡರ್ಡ್ ಚಾರ್ಟ್, ಇಷ್ಟು ನಂಬರ್ಗಳು ಈ ಜಾಗಗಳಲ್ಲಿ ಇರುತ್ತೆ. ಅದರಲ್ಲಿ ನಿಮಗೆ ಎರಡನೇ ನಂಬರ್ ಇಲ್ಲ, ಮೂರನೇ ನಂಬರ್ ಇಲ್ಲ ಮತ್ತು ಆರನೇ ನಂಬರ್ ಇಲ್ಲ ಯಾರಿಗೆ ಈ ಒಂದು ಉದಾಹರಣೆಗೆ, ಸರಿನಾ? ಸೊ ಅದೇನು ಮಾಡ್ತೀರಾ ಅಂತಂದರೆ ಅದಕ್ಕೆ ಬೇಕಾಗಿರೋವಂಥ ಒಂದು ಪರಿಹಾರಗಳನ್ನ ಮಾಡ್ಕೋತೀರಾ. ಒಂದು ಸೆಕೆಂಡು. ಸೊ ಅದಕ್ಕೆ ಬೇಕಾದಂಥ ಒಂದು ಪರಿಹಾರಗಳನ್ನ ನೀವು ಮಾಡಿಕೊಂಡ್ರೆ ಒಳ್ಳೆಯದು. ಎಸ್ಪೆಷಲಿ ನಿಮ್ಮ ಒಂದು ಅದೃಷ್ಟ ಸಂಖ್ಯೆ ಆಗಿತ್ತು ಅಂದರೆ ಒಳ್ಳೆಯದು. ಸೊ ಇಲ್ಲಿ ಏನಾಗ್ತದೆ ಅಂದರೆ 2 3 6 ಇದೆ, ಸರಿ ಅಲ್ವಾ? 2 3 6 ನಿಮ್ಗೇನಾಗ್ತದೆ ಅಂದರೆ ಎರಡನೇ ನಂಬರ್ ನಿಮಗೆ ಅನ್ಲಕ್ಕಿ ಅಂದರೆ ಅದೃಷ್ಟ ಇಲ್ದಿರೋ ನಂಬರ್ ಬರ್ತದೆ. ಸೊ ಎರಡನೇ ನಂಬರ್ಗೆ ಪರಿಹಾರಗಳೇನೋ ಅವಶ್ಯಕತೆ ಇರಲ್ಲ, ಆಯಿತಾ? ಎರಡನೇ ನಂಬರಿಗೆ ಪರಿಹಾರದೇನು ಅವಶ್ಯಕತೆ ಇರಲ್ಲ. ಎರಡನೇ ನಂಬರ್ ಅವಶ್ಯಕತೆ ಇರೋಂಥದ್ದು ಏನಂತಂದರೆ, ಇದು ಈ ನಂಬರಲ್ಲಿ ನಿಮಗೆ ಒಂದು ಅವಶ್ಯಕತೆ ಇರೋಂಥದ್ದು ಏನಂತಂದರೆ ಯಾವಾಗಲೂ 3 ಮತ್ತು 6 ಈ ಸಂಖ್ಯೆ ನಿಮಗಿಲ್ಲ, ಈ ಸಂಖ್ಯೆ ನ್ಯೂಟ್ರಲಲ್ಲಿ ಬರ್ತಾ ಇದೆ, ಕಾಲ್ಗಳು ಬರ್ತಾ ಇದೆ. ಸೊ ಈ ಸಂಖ್ಯೆ ನಿಮಗೆ ನ್ಯೂಟ್ರಲಲ್ಲಿ ಬರ್ತದೆ 3 ಮತ್ತು 6. 3 ಮತ್ತು 6ಕ್ಕೆ ಪರಿಹಾರ ಮಾಡಿ, ಏನಕ್ಕೆ ಮಾಡಬಹುದು, ನಿಮಗೆ ಲಕ್ ಅನ್ಲಕ್ಕಿ ಅಂತ ಏನೋ ಬರ್ತಾ ಇಲ್ಲ. ಪರಿಹಾರ ಅಥವಾ ಏನು ನೋಡ್ತೀರಾ ಇದಕ್ಕೆ, ಎಲ್ಲಿ ನೋಡ್ತೀರಾ ಅಂದರೆ ಮೊದಲನೇ ನೋಡಿ ಮಿಸ್ಸಿಂಗ್ ನಂಬರ್ 3 ಅಂದರೆ M3 ಅಂತ ಟೈಪ್ ಮಾಡಿ ಕಳಿಸಿ. ಕಳಿಸಿದಂಗೆ ಶುದ್ಧ ಮೆಸೇಜ್ ಬಂತು. ಸೊ ನಮ್ಮ ಮೂರನೇ ನಂಬರ್ ನಿಮ್ಮ ಒಂದು ಚಾರ್ಟಲ್ಲಿ ಇಲ್ಲ ಅಂತಂದರೆ ಏನಾಗುತ್ತೆ ಅಂತ ತೋರಿಸುತ್ತೆ. ಅದರ ಕೆಳಗಡೆ ನಿಮಗೆ ಪರಿಹಾರಗಳು ಕೊಟ್ಟಿದ್ದೀನಿ. ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡಲ್ಲ, ಏನಕ್ಕೆ ಇದನ್ನು ನೋಡ್ಕೊಳ್ಳಿ, ಫೋನ್ ಮಾಡಿ ಕೇಳಿ, ಸುಮ್ಮನೆ ಅಂತ ಇದು ಮಾಡೋಕ್ಕೆ ಹೋಗ್ಬಿಡಿ. ಬಟ್ ಇದೇನೆಂದರೆ ಇಲ್ಲೇನೈತೆ ಅದು ಕೇಳಿ, ವಾಯ್ಸ್ ಮೆಸೇಜ್ ಇದು ಮಾಡೋಕ್ಕೆ ಹೋಗ್ಬಿಡಿ, ಎಷ್ಟೊಂದು ನನಗೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಕೆಳಗಡೆ ಮತ್ತು ಮೇಲ್ಗಡೆ ಏನು ಬರ್ತದೆ ಲಿಂಕ್ಗಳು, ಎಸ್ಪೆಷಲಿ ಇಲ್ಲಿ ಕೆಳಗಡೆ ಡೊನೇಷನ್ ಲಿಂಕು. ಇದೇನಂತಂದರೆ ಪ್ರತಿ ಒಂದು ಮೊದಲನೇದು ದಕ್ಷಿಣ ಕಾನ್ಸೆಪ್ಟ್ ಎಲ್ಲರಿಗೂ ಗೊತ್ತಿರಬೇಕು. 5 ಹೊತ್ತು ಇದು ಒಂದು ಆಮೇಲೆ ಎಲೆ ಅಡಿಕೆ ಇಟ್ಬಿಟ್ಟು ಕೇಳ್ತಾ ಇದ್ರು, ಅದಾದಮೇಲೆ ಈ ರೀತಿ ಸ್ಟಾರ್ಟ್ ಆಯಿತು. ಸೊ ದಕ್ಷಿಣ ಅನ್ನೋದೇನು ಕಾನ್ಸೆಪ್ಟ್ ಇದೆ, ಆ ಕಾನ್ಸೆಪ್ಟ್ ಯಾರು ನಂಬ್ತೀರಾ ಅಥವಾ ಯಾರಿಗಾದ್ರೂ ಒಂಥರ ಸುಮ್ಮನೆ ಫ್ರೀಯಾಗಿ ಕೇಳಬಾರ್ದು, ಇದೆಲ್ಲ ಸರಿ ಬರಲ್ಲ. ಸೊ ಅಂಥವ್ರು. ಮತ್ತು ನಿಮ್ಗೆ ಗೊತ್ತಿಲ್ಲದೇ ಒಂದು 5-6 ಜನದ ರೀಡಿಂಗ್ ತೊಗೋತಾ ಇರ್ತೀರ ಮನೇಲಿ, ಮನೆಯವ್ರದ್ದೆಲ್ಲರದ್ದು ಚೆಕ್ ಮಾಡ್ತಾ ಇರ್ತೀರ. ಸೊ ಮನೆಯವ್ರ ವಿಷಯಕ್ಕೆ ಬಂದಾಗಲೂ ಕೂಡ ಸುಮ್ಮನೆ ತೊಗೊಳೋದು ಒಳ್ಳೇದಲ್ಲ. ಸೊ ಅಲ್ಲಿ ಒಂದು 1 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 100, 1000 ನಿಮ್ಮ ಇಷ್ಟ, ನಿಮ್ಮ ಕೆಪಾಸಿಟಿ. ಸೊ ಅಲ್ಲೇನು ನೀವು ಡೊನೇಟ್ ಮಾಡ್ತೀರಾ, ಒಂದು ದುಡ್ಡನ್ನ ಇಟ್ಟು ಕೆಲಸ ಮಾಡ್ಕೊಳ್ಳಿ. ಸಾಫ್ಟ್ವೇರ್ ಯೂಸ್ ಮಾಡ್ತಿದ್ದೀರಾ, ಇದು ಮಾಡ್ತೀರಾ, ಸರಿ. ಇಲ್ಲೇನಕ್ಕೆ ಬರುತ್ತೆ ಇದು ಡೊನೇಷನ್ನೇ ಅಂತ ಏನಕ್ಕೆ ಅಂತಂದರೆ, 12 ರೂಪಾಯಿದೇನಿದೆ ಅದು ನನ್ನ ಕಾನ್ಸೆಪ್ಟು. ನಾನು ಬಂದು ಪ್ರತಿ ತಿಂಗಳು ಏನೊಂದು ಪೂಜೆ ಅಂತ ಮಾಡಿಸ್ಕೋಬೇಕು, 10 ತಿಂಗಳ ಪರಿಹಾರ ಅಂತ ಏನಿರುತ್ತೆ ಅದಕ್ಕೋಸ್ಕರ. ಅಲ್ಲಿ ಮತ್ತು ದೇವ್ರ ಪೂಜೆಗಳು ಯಾವಾಗಲೂ ಗುಂಪಲ್ಲಿ ಆಗಬೇಕು. ಉದಾಹರಣೆಗೆ ಊರಿನ ಜಾತ್ರೆ ಏನು ಮಾಡ್ತೀವಿ ಅಂದರೆ ಎಲ್ಲ ಮನೆಗೂ ಹೋಗಿ ನಾವು 5-5 ರೂಪಾಯಿ 10 ರೂಪಾಯಿ ಥರ ಕಲೆಕ್ಟ್ ಮಾಡ್ಕೊಂಡು ಎಷ್ಟು ಕೊಡ್ತಾರೆ ಅಷ್ಟು ಸೇರಿ ಊರವರೆಲ್ಲ ಸೇರಿ ಮಾಡ್ತೀವಿ. ಸೊ ದೇವ್ರ ಕಾರ್ಯಗಳು ಯಾವಾಗಲೂ ಜನಗಳಿಂದ ದುಡ್ಡಾಕಿ ಕೆಲಸ ಮಾಡಿದ್ರೆ ಒಳ್ಳೆಯದು ಅಂತ. 10 ರೂಪಾಯಿ 12 ರೂಪಾಯಲ್ಲಿ ತುಂಬ ಕೆಲಸ ಆಗುತ್ತೆ, ತುಂಬ ಕೆಲಸ ಮಾಡಿದ್ದೀನಿ. ಮೋಸ್ಟ್ ಪ್ರಾಬಬ್ಲಿ ಇದು ಇಲ್ಲ ಅನಾಥಾಶ್ರಮದಲ್ಲಿ ಊಟಕ್ಕೆ ಹೋಗುತ್ತೆ ಒಂದಿನ, ಅಥವಾ ಎಲ್ಲಿ ಊಟ ಅಂದರೆ ಅನ್ನ ಸಂತರ್ಪಣೆ ಟೈಪ್ ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಹೋಗ್ತದೆ. ಪೂಜೆಗೆ ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ ನಾನು, ಇದು ಅನ್ನ ಇದಕ್ಕೆ ಹೋಗಬೇಕು. ಇದರಿಂದ ಏನು ಯೂಸು ಅಂದರೆ ನಿಮಗೆ ಗೊತ್ತಿರಬಹುದು, ದಾನ ಮಾಡೋದ್ರಿಂದ ಕರ್ಮಗಳು ಕಳೆಯುತ್ತೆ. ಸೊ ದಾನ ನಿಮಗೆ ಒಳ್ಳೆ ಕಡೆ ಹೋಗ್ತಂದರೆ ಒಳ್ಳೇದಾಗ್ತದೆ. ಸೊ ಇದು ನನ್ನೊಂದು ಇಂಟೆನ್ಷನ್ ಇತ್ತು, ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಕೇಳ್ತೀರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ಲಿಂಕ್ ಒಂದು ತೋರಿಸ್ತೀನಿ. ಆ್ಯಕ್ಚುಲಿ ಇಲ್ಲಿ ಲಿಂಕಲ್ಲಿ ಅಮೌಂಟ್ ಫಿಕ್ಸ್ ಇಲ್ಲ, ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ಟೈಪ್ ಮಾಡ್ಕೋಬೋದು, ನೀವು ಎಷ್ಟಾದ್ರು ಟೈಪ್ ಮಾಡ್ಬೋದು. 10 ರೂಪಾಯಿ ಅಂದರೆ 12 ರೂಪಾಯಿ 12 ರೂಪಾಯಿ ಟೈಪ್ ಮಾಡಿ ಕಳಿಸಿ. ಕೆಲವರು ಜಾಸ್ತಿನಕ್ಕಿಂತ ಜಾಸ್ತಿ ನಿಮ್ಮ ಕೆಪಾಸಿಟಿ ಹೆಂಗೆ ಮಾಡಿದ್ದೀರಾ. ಇಲ್ಲಿ ಪೇ ಮಾಡೋದು ಯಾವ ರೀತಿ ಅಂದರೆ ಪೇ ಟೈಪ್ ಮಾಡ್ತೀರಾ, ಕೇಳುತ್ತೆ. ಸೊ ಯಾವುದು ಆ್ಯಪಿಂದ ನಿಮಗೆ ಓಪನ್ ಮಾಡಬೇಕು ಅಂತ, ಯಾವ ಆ್ಯಪ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಫೋನ್ಪೇ, ಗೂಗಲ್ ಪೇ ಎಲ್ಲ ಮೇಲೆ ಇದೆ. ಆ ರೀತಿ ಸೆಲೆಕ್ಟ್ ಮಾಡಿ ಕಳಿಸಿ. ಸೊ ಅದು ನಾನು ಅಷ್ಟೊಂದು ಅದನ್ನೇ ತಲೆ ಕೆಡಿಸ್ಕೊಳ್ಳಲ್ಲ. ಇಲ್ಲಿ ನಿಮಗೆ ಬೇಕಾಗಿರೋದು ನೋಡಿ ಪರಿಹಾರಗಳು ಅದು 2 3 6. ಸೊ 2ಕ್ಕೆ ಮೂರನೇ ನಂಬರ್ಗೊಂದಾಯಿತು, ಪುನಃ ಆರನೇ ನಂಬರಿಗೆ ಒಂದು ತೋರಿಸ್ತಾ ಇದ್ದೀನಿ. ಆರನೇ ನಂಬರಲ್ಲೂ ಕೂಡ ಇದೇ ರೀತಿ. ಆರನೇ ನಂಬರ್ ಇಲ್ಲ ಅಂದರೆ ಏನಾಗುತ್ತೆ, ಸಂಬಂಧಗಳಲ್ಲಿ ಏನು ಪ್ರಾಬ್ಲಮ್ ಆಗ್ತದೆ, ಏನು ಇತ್ತಾ ಈ ರೀತಿ. ಸೊ ಇದು ಪ್ರತಿಯೊಂದಕ್ಕೂ ಕಳಿಸ್ತಾ ಕೂತ್ಕೋಬೇಕಾ? ಇಲ್ಲ ಇಲ್ಲ, ಅದು ನಿಮ್ಮ ಸಮ್ಮತನ, ನಿಮ್ಮ ಇಷ್ಟ, ನಿಮ್ಮ ಕೆಪಾಸಿಟಿ. ನೋಡಿದಾಗಲೇ ಮಾಡಬೇಕಾ? ಇಲ್ಲ. ಖುಷಿಯಲ್ಲಿದ್ದಾಗ ಯಾವ್ದಾದ್ರು ಕಳಿಸಿ, ಬೇಜಾರಾದರೆ ಕಳಿಸಿ, ಅಥವಾ ಏನಾದ್ರು ಯೂಸ್ ಆಯಿತು ಅಂದರೆ ಕಳಿಸಿ, ನಿಮ್ಮ ಇಷ್ಟ. ಅದು ಕಂಪಲ್ಸರಿ ಇಲ್ಲ. ಏನಕ್ಕೆ ಸಾಫ್ಟ್ವೇರ್ ಮಾಡಬೇಕಾದ್ರೆ ಉದ್ದೇಶ ಇದ್ದಿದ್ದು ಇದಕ್ಕೋಸ್ಕರ ಅಲ್ಲ, ಡೊನೇಷನ್ ಇಂಟೆನ್ಷನ್ ಅಲ್ಲ. ಬಟ್ ಜನಗಳ ಕೈಲಿ ಅಂದರೆ ನೀವಾಗಿ ನೀವೇ, ನೀವು ಎಷ್ಟೇ ಕಂಟ್ರೋಲ್ ಮಾಡಿದ್ರು ಕೈಯಿಂದ ಹೋಗೋದು ಹೋಗೇ ಹೋಗುತ್ತೆ. ಆ ಟೈಮಲ್ಲಿ ಒಂದು ಸಣ್ಣ ಅಮೌಂಟು ಮನಸ್ಸಿಂದ ಒಳ್ಳೇದಾಗಲಿ ಅಂತ ಮಾಡಿದಾಗ ಕೊಡೋದನ್ನು ಯಾವತ್ತು ಕಲಿತೀರೋ ಆವಾಗ ಗುರು ಒಂದು ಸ್ವಲ್ಪ ಸಮಾಧಾನ ಆಗ್ತದೆ, ಗುರುಗ್ರಹ. ಸೊ ಹಂಗಾಗಿ ಸ್ವಲ್ಪ ಅದೃಷ್ಟ ಟೈಮ್ ಹಿಡಿಯುತ್ತೆ, ನಿಮಗೆ ಅದೃಷ್ಟ ಕೈ ಹಿಡಿಯುತ್ತೆ.
ಮತ್ತು ದಾನ ಒಳ್ಳೆಯದು, ನನ್ನ ಪ್ರಕಾರ ದಾನ ತುಂಬ ಒಳ್ಳೆಯದು. ನಾನು ದಾನದ ಮೇಲೆ ಹೆವಿ ನಂಬ್ತೀನಿ. ಅದೆಲ್ಲಿ ಯೂಸ್ ಆಗ್ತದೆ ಅದು ಮೇಯ್ನು. ಸೊ ನೀವು ಪ್ರತಿಯೊಂದು ಮೆಸೇಜ್ಗೂ ಇದು ಮಾಡಬೇಕಾ? ಇಲ್ಲ. ಪ್ರತಿಯೊಬ್ಬರಿಗೂ ಕಳಿಸ್ಬೇಕಾ? ಇಲ್ಲ. ನಿಮ್ಮ ಇಷ್ಟ, ನಿಮ್ಮ ಸಮಾಧಾನ, ನಿಮ್ಮ ಖುಷಿ. ಒಟ್ಟಿಗೆ ಆದರೂ ಸರಿ, ಸಪ್ರೇಟಾಗಾದರೂ ಸರಿ, ಒಳ್ಳೇದಾಗಲೇ ಸರಿ, ಯಾವಾಗಲಾದ್ರೂ ಸರಿ. ಬಟ್ ಇದನ್ನು ಕಲೀರಿ. ಆಮೇಲೆ ಇಲ್ಲೇ ಕಳಿಸ್ಬೇಕಾ ಅವಶ್ಯಕತೆ ಇಲ್ಲ. ನಿಮಗೆ ದೇವಸ್ಥಾನಕ್ಕೆ ಹೋಗ್ತೀರಾ, ದೇವ್ರು ಯಾವ ದೇವ್ರು ನಂಬ್ತೀರಾ, ಒಂದು ನಮ್ಮ ಕಡೆಯಿಂದ ಒಂದು ದಾನ ಹೋಗ್ಬೇಕಷ್ಟೆ. ಸೊ ನೀವು ಅಲ್ಲೋಗಿ ಪೂಜೆ ಮಾಡಿಸಿ, ನಿಮ್ಮ ಸಮಾಧಾನ ಆಗ್ಬೇಕು, ಆ ರೀತಿ ಮಾಡ್ಕೊಳ್ಳಿ. ಬಟ್ ಕಲೀರಿ. ನನ್ನ ಕೈಲಿ ಏನೂ ಇಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂದರೆ ಹಾಗೆ ಇರ್ತೀರಾ, ಜೀವನ ಚೇಂಜ್ ಆಗಲ್ಲ. ಯಾವತ್ತು ನಿಮ್ಮ ಕೈಲಿ ಆಗದೆ ಇರೋದಕ್ಕೂ ಕಮಿಟ್ ಆಗ್ತೀರಾ, ನಿಮ್ಮ ಕೈಲಿ ಆಗದೆ ಇರೋ ಕಡೆನೂ ಸ್ವಲ್ಪ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಆಗಲೇ ನಾವು ಲೈಫಲ್ಲಿ ಉದ್ಧಾರ ಆಗೋದು. ಇದಾದಮೇಲೆ ಏನಂತಂದರೆ ನೋಡಿ, ಚಾರ್ಟ್ ಅನಾಲಿಸಿಸ್ ಮಾಡಬೇಕು. ಏನಂತಂದರೆ ಯಾವ ರೀತಿ ಏನು ಎತ್ತ, ಚಾರ್ಟ್ ಅಂದರೆ ಏನು, ಯಾವ ಚಾರ್ಟ್ ಬಗ್ಗೆ ಏನು ಮಾಡಬೇಕು, ಏನು ಎತ್ತ, ಏನಿದೆ ಅಂತ ಅಂದ್ಬಿಟ್ಟು ಗೊತ್ತಾಗಬೇಕು. ಸೊ ಇಲ್ಲಿ ಏನು ಮಾಡ್ತೀರಾ ಅಂದರೆ ಲೋಶೋ ಗ್ರಿಡ್ಡಲ್ಲಿ ಇರೋ ನಂಬರ್ಗಳ ಬಗ್ಗೆ ಫಸ್ಟ್ ತಿಳ್ಕೊಳ್ಳಿ. ಸೊ ನಿಮ್ಮ ಚಾರ್ಟಲ್ಲಿ ಎಷ್ಟು ನಂಬರ್ಸ್ ಇದೆ ಅದ್ರ ಬಗ್ಗೆ ಫಸ್ಟ್ ತಿಳ್ಕೊಳ್ಳಿ. ಉದಾಹರಣೆಗೆ ಇಲ್ಲಿ 3 ನಂಬರ್ ಇರಲಿಲ್ಲ ಅಷ್ಟೇ, ಯಾವುದು 2 3 6 ಇರಲಿಲ್ಲ ಯಾರ್ದು ಈ ಚಾರ್ಟಲ್ಲಿ, ಸರಿನಾ? ಬಟ್ ಬೇರೆ ನಂಬರ್ಸ್ಗಳಿದೆಯಲ್ಲ, ಬೇರೆ ನಂಬರ್ಸ್ಗಳು ಏನು ಅಂತಂದರೆ ಮೊದಲನೇದಾಗಿ ಎಲ್ ಅಂತ ಟೈಪ್ ಮಾಡಿ, ಲೋಶೋ ಎಲ್ ಅಂದರೆ ಲೋಶೋ ಗ್ರಿಡ್ ಅಂತ, L4 ಅಂತ ಕಳಿಸಿ, L4 ಅಂತ ಕಳಿಸಿದ್ರೆ 4ನೇ ಸಂಖ್ಯೆಯಿಂದ ನಿಮ್ಮ ಒಂದು ಜೀವನದಲ್ಲಿ ಏನಾಗ್ತದೆ, 4ನೇ ಸಂಖ್ಯೆ ಇದ್ದರೆ ಏನನ್ನು ತೋರಿಸುತ್ತೆ ಅಂತಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದೀನಿ. ಮತ್ತು ಜಾಸ್ತಿ ಇದ್ದರೆ 4ನೇ ನಂಬರ್ ಏನಾಗ್ತದೆ ಅಂತ ಕೊಟ್ಟಿದ್ದೀನಿ. ಸೊ ನನಗೆ ಅಭ್ಯಾಸ ಇರೋದ್ರಿಂದ ಅಷ್ಟೊಂದು ಹೇಳೋಕೆ ಅಂದರೆ ಚೆಕ್ ಮಾಡೋಕ್ಕೆ ಹೋಗಲ್ಲ. ಬಟ್ ನೀವು ಕಲಿತಾ ಇರೋರು ಯಾರು ಕಲಿತಾ ಇದ್ದೀರಾ ಅವ್ರಿಗೋಸ್ಕರ ಇದು ಮಾಡ್ತಾ ಇದ್ದೀನಿ. 4ನೇ ನಂಬರ್ ಬಂದು ಬುದ್ಧಿವಂತಿಕೆನ ಕೊಡುತ್ತೆ, ಶಿಸ್ತನ್ನು ಕೊಡುತ್ತೆ, ಸೊ ಇಂಟೆಲಿಜೆನ್ಸ್ನ ಕೊಡುತ್ತೆ, ಮತ್ತು ನಿಮ್ಮ ಕಮಿಟ್ಮೆಂಟ್, ಏನೇ ಮಾಡಿದ್ರು ಹಠದಲ್ಲಿ ಕೆಲಸ ಮಾಡೋಂಥದ್ದನ್ನು ತೋರಿಸುತ್ತೆ. ಕೆಲವು ಸಲ ಏನು ಮಾಡ್ತೀರಾ ಅಂತಂದರೆ ಸ್ವಲ್ಪ ನಿಮಗೆ ಹಠ ಜಾಸ್ತಿ ಇರುತ್ತೆ, ಹಠನ ಕಂಟ್ರೋಲ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಏನೇ ಮಾಡಿದ್ರು ಕರೆಕ್ಟ್ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಪಡ್ತೀರಾ, ಯಾರ ಮಾತು ಕೇಳೋಕ್ಕೆ ಇಷ್ಟಪಡಲ್ಲ, ಯಾರ ಮಾತನ್ನು ಕೇಳಲ್ಲ. ಇದು ಒಳ್ಳೇದಾ? ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದು, ಇಲ್ಲಾಂದರೆ ಕೆಟ್ಟದು. ಅದೇ ರೀತಿ ಬಂದು L9 ಅಂತ ಟೈಪ್ ಮಾಡಿ ಕಳಿಸ್ತಾ ಇದ್ದೀನಿ. 9ನೇ ನಂಬರಿಂದ ಏನಾಗ್ತದೆ ಅಂತ ಅಂದ್ಬಿಟ್ಟು. ಸೊ 9ನೇ ನಂಬರ್ ಬಂದು ನಿಮ್ಮ ಒಂದು ಓವರಾಲ್ ನಿಮ್ಮ ವ್ಯಕ್ತಿತ್ವನ, ನಿಮ್ಮ ಮಾನಸಿಕವಾಗಿ ನಿಮ್ಮ ಏನು ಯಾವ ರೀತಿ ಯೋಚನೆ ಮಾಡ್ತೀರಾ, ನಿಮ್ಮ ಒಂದು ಮಾನವೀಯತೆ ಅಂತ ಏನು ಹೇಳ್ತೀವಿ ಅದನ್ನು ತೋರಿಸುತ್ತೆ, ಸ್ವಾಭಿಮಾನನ ತೋರಿಸುತ್ತೆ, ನಿಮ್ಮ ಹಠನ ತೋರಿಸುತ್ತೆ. ಸೊ ಈಗ ಈ ವ್ಯಕ್ತಿ 4 ಮತ್ತು 9 ಇದ್ದಾಗ ಏನಂತಂದರೆ ಯೂಶ್ವಲಿ ಬಂದು ಬುದ್ಧಿವಂತಿಕೆ ಚೆನ್ನಾಗಿರುತ್ತೆ, ಬುದ್ಧಿವಂತಿಕೆ ಮೇಲೆ ನೀವು ನಿಂತಿರ್ತೀರ, ಬುದ್ಧಿವಂತಿಕೆ ಮೇಲೆ ಕೆಲಸ ಮಾಡ್ತೀರಾ. ಬಟ್ ಏನಂದರೆ ಅರ್ಥ ಮಾಡ್ಕೊಳ್ಳೋ ಟೈಮಲ್ಲಿ ಅರ್ಥ ಮಾಡ್ಕೊಳ್ಳಲ್ಲ, ಸರಿನಾ? ಅದೊಂದೇ ನಿಮ್ಮದು ಮೇಯ್ನ್ ಪ್ರಾಬ್ಲಮ್ಮು. ಮತ್ತು ಸ್ವಲ್ಪ ಸಾಫ್ಟಾಗಿರೋದು, ಉದಾಹರಣೆಗೆ ಸ್ವಲ್ಪ ಸಾಫ್ಟಾಗಿರೋದು, ಸ್ಮೂತಾಗಿ ಹ್ಯಾಂಡಲ್ ಮಾಡೋದು, ಅದು ನಿಮ್ಗೆ ಆಗಲ್ಲ. ಏನೇ ಇದ್ರೂ ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ, ನೀವು ಮಾಡಿ. ಸೊ ಈ ರೀತಿ ತೋರಿಸ್ತೀರ. ಅದೇ ರೀತಿ ಬಂದು ನೋಡಿ L5 ಅಂತ ಚೆಕ್ ಮಾಡ್ಕೊಳ್ಳಿ 5ನೇ ನಂಬರ್ಗೆ. 5ನೇ ನಂಬರ್ ಬುಧ ಗ್ರಹ. ಸೊ ನನಗೆ ಐಡಿಯಾ ಇದೆ, ರಾಹು ಏನಿದೆ ಅದು ಐಡಿಯಾ ಇದೆ, ನಾನು ಡೈರೆಕ್ಟಾಗಿ ಹೇಳ್ತೀನಿ. ಬಟ್ ಇದನ್ನು ನೀವು ಚೆಕ್ ಮಾಡ್ಕೊಂಡು ಹೋಗಿ. ಇಲ್ಲೇನಾಗುತ್ತೆ ಅಂದರೆ ನೀವು ಅಂದ್ಕೊಂಡಿದ್ದು ಬೇಗ ಸ್ಟಾರ್ಟು ಮಾಡ್ತೀರಾ, ಕೆಲಸನೂ ಮಾಡ್ತೀರಾ. ಬಟ್ ಏನಂದರೆ ಸ್ವಲ್ಪ ತಿಳುವಳಿಕೆಯಲ್ಲಿ ನೀವು ಕೆಲಸ ಮಾಡೋದು ಒಳ್ಳೆಯದು. ಯಾರಂದರೆ ಈ ಚಾರ್ಟ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಮೊದಲನೇ ಚಾರ್ಟ್ಗೆ.
ಅದಾದಮೇಲೆ ಇದು ಸಾಫ್ಟ್ವೇರ್ ಕ್ಲೋಸ್ ಮಾಡ್ತೀನಿ, ನಿಮಗೆ ಇದು ಗೊತ್ತ ಕನ್ಫ್ಯೂಸ್ ಆಗೋದು ಬೇಡ ಅಂತ. 8 1 ಇರೋದ್ರಿಂದ ಅಂದ್ಕೊಂಡಿದ್ದ ಕೆಲಸನ ಬೇಗ ಕೂಡ ಮಾಡ್ತೀರಾ, ಮತ್ತು ಜೀವನದಲ್ಲಿ ಯಶಸ್ಸು ಕೂಡ ಸಿಗುತ್ತೆ. ನೀವು ಕಷ್ಟಪಟ್ಟಂಗೆ ಯಶಸ್ಸು ಕೂಡ ಸಿಗುತ್ತೆ. 3 ನಂಬರ್ ತುಂಬ ಮಿಸ್ಸಿಂಗು, 3 ನಂಬರ್ ಕಾಣಿಸ್ತಿಲ್ಲ. 3 ಮತ್ತು 6 ಎರಡನ್ನೂ ಕೂಡ ನೀವು ರೆಡಿ ಮಾಡ್ಕೋಬೇಡಿ. ಇಲ್ಲ 3ನೇ ನಂಬರ್ನ ತೊಗೊಬನ್ನಿ, ಇಲ್ಲ 6ನೇ ನಂಬರ್ನ ತೊಗೊಬನ್ನಿ ನಿಮ್ಮ ಲೈಫಲ್ಲಿ, ನಿಮ್ಮ ಒಂದು ಇದ್ರ ಮೇಲೆ ನಿಮಗೆ ಏನು ಬೇಕು ಜೀವನ ಅದ್ರ ಮೇಲೆ. ನನ್ನ ಪ್ರಕಾರ 6ನೇ ನಂಬರ್ನ ತೊಗೊಬನ್ನಿ ಮೊಬೈಲ್ ನಂಬರಲ್ಲಿ, ಸ್ವಲ್ಪ ಹೆಲ್ಪ್ ಆಗುತ್ತೆ. ವ್ಯಾವಹಾರಿಕವಾಗಿ ಬಿಸ್ನೆಸ್ಸಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದರೆ ಹಠದಿಂದ ಕೆಲಸ ಮಾಡ್ತೀರಾ, ಮತ್ತು ಕಮಿಟ್ಮೆಂಟ್ ಜಾಸ್ತಿ ತೋರಿಸುತ್ತೆ, ಕೆಲಸಗಳು ಮಾಡ್ತೀರಾ, ಸಮಸ್ಯೆ ಇಲ್ಲ. ಇದು ಫಸ್ಟ್ನೇ ಚಾರ್ಟು. ಇದು ಬಿಟ್ಟು ಸ್ವಲ್ಪ ಪರ್ಸನಲ್ ಡೀಟೇಲ್ಸ್ ಹೇಳಬೇಕು, ಬಟ್ ಅದು ಕ್ವಶನ್ ಮಾಡ್ಕೊಂಡು ಅಂದರೆ ಮಾತಾಡ್ಕೊಂಡು ಮಾಡಬೇಕು. ಇದೇ ರೀತಿ ನಾನು ಬೇರೆ ಚಾರ್ಟ್ಗಳು ನೋಡ್ತಾ ಬಂದಾಗ ನೋಡಿ, ಕೆಲವು ಕಡೆ ಎರಡೆರಡು ಲೈನ್ ಕಂಪ್ಲೀಟ್ ಇಲ್ಲ, ಇಲ್ಲೊಂದು ಲೈನ್ ಇಲ್ಲ, ಇಲ್ಲಿ ಬಂದಾಗ ಈ ಲೈನ್ ಇಲ್ಲ, ಈ ಲೈನಲ್ಲಿ ಒಂದೇ ನಂಬರ್ ಇದೆ, ಈ ಲೈನಲ್ಲಿ ಒಂದೇ ನಂಬರ್ ಇದೆ, ಇಲ್ಲಿ ಒಂದೇ ನಂಬರ್ ಇದೆ. ಸೊ ಇದೆಲ್ಲ ಬಂದು ಅಷ್ಟೊಂದು ತುಂಬ ಸ್ಟ್ರಾಂಗ್ ಚಾರ್ಟ್ ಅಲ್ಲ. ನೀವೇನಂದರೆ ಈ ಒಂದು ಅಂದರೆ ಏನು ಡೇಟ್ ಆಫ್ ಬರ್ತ್ಗಳಿದೆ ಇವರ ಒಂದು ಪ್ರಕಾರ ಲಕ್ಕಿ ನಂಬರ್ಗಳನ್ನ ಚೆಕ್ ಮಾಡಿ, ಯಾವ ಮಿಸ್ಸಿಂಗ್ ನಂಬರ್ ಇದೆ, ಯಾವ ನಂಬರ್ ಇಲ್ಲ, ಅದು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿತ್ತು ಅಂದರೆ ಅದಕ್ಕೆ ತಕ್ಕಂಗೆ ಪರಿಹಾರನ ಮಾಡ್ತಾ ಹೋಗಿ. ಯಾರು ಇಷ್ಟರದು ಕೂಡ ನಂಬರ್. ಅದ್ರ ಜೊತೆಲಿ ನೋಡಿ, ಈ ಕಾನ್ಸೆಪ್ಟ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಒಂದೇ ಒಂದು ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ಪರ್ಸ್ನಲಿ ಇರೋ ಒಂದು ಕಾನ್ಸೆಪ್ಟ್. ಇದನ್ನೊಂಚೂರು ಚೆಕ್ ಮಾಡ್ಕೊಳ್ಳಿ, ಏನಕ್ಕೆ ಇದು ತೀರಾ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ, ನಿಮ್ಮ ಒಬ್ಬರದೇ ಇಂಡಿವಿಜುವಲ್ ಆಗಿ ನಿಮ್ಮದೇ ಮಾತಾಡ್ದಂಗೆ ಆಗ್ಬಿಡುತ್ತೆ. ಉದಾಹರಣೆಗೆ ಈ ಒಂದು ಡೇಟ್ ಆಫ್ ಬರ್ತ್ ಇದ್ದರೆ 20/10/1995ರಲ್ಲಿ ಈ ವರ್ಷಕ್ಕೆ ಚೇಂಜ್ ಮಾಡಿ, ಅದನ್ನು ಚೇಂಜ್ ಮಾಡಿ ರೀತಿ ಟೋಟಲ್ ಮಾಡಿ 11 ಬರುತ್ತೆ. 11ನ್ನು ಪುನಃ 1 + 1 ಮಾಡಿದ್ರೆ 2 ಆಗುತ್ತೆ. ಅದೇ ರೀತಿ ಎರಡನೇ ನಂಬರಿಗೆ ಈ ತಿಂಗಳು ಜನವರಿ 1ನೇ ತಾರೀಕು 1ನೇ ತಿಂಗಳು, ಸೊ 2 1 ಅದಾಕಿದ್ರೆ 3 1 ಬರುತ್ತೆ. ಸೊ ಇದು ನೋಡಿ personal year 1 2 personal month 3. ಇದೇ ರೀತಿ ಎಲ್ಲರಿಗೂ ಕೂಡ ಚೆಕ್ ಮಾಡ್ಕೊಳ್ಳಿ, ಏನಕ್ಕೆಂದರೆ ಯಾರ್ದು ಯಾವ ಟೈಮ್ ಯಾವ ರೀತಿ ನಡೀತದೆ ತುಂಬ ಇಂಪಾರ್ಟೆಂಟ್. ಇದು ಯಾರು ಕಳಿಸಿದ್ರು ಅವರಿಗೆ ಈ ಚಾರ್ಟ್ಗಳ ಅನಾಲಿಸಿಸಲ್ಲಿ ಬಂದಾಗ ಚೆಕ್ ಮಾಡಿಕೊಂಡು ಕಳಿಸ್ಕೊಳ್ಳಿ. ಇದು ಇದೇ ರೀತಿ ಟೈಪ್ ಮಾಡಿ ಕಳಿಸಿ. ಅದು ತೋರಿಸ್ಬೇಕಂದ್ರೆ ನೋಡಿ ತೋರಿಸ್ತೀನಿ, ಏನಕ್ಕಂದರೆ ಇಲ್ಲಿ ಒಂದು ಕೆಲವು ಚಾರ್ಟ್ಗಳು ತುಂಬ ವೀಕ್ ಇದೆ. ವೀಕ್ ಅನ್ನೋದಂದರೆ ಪ್ರಾಬ್ಲಮ್ಸ್ಗಳು ಜಾಸ್ತಿ ಇದೆ. ಅದು ನೀವು ಅದಕ್ಕೆ ತಕ್ಕಂಗೆ ಪರಿಹಾರ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಅದನ್ನು ಮಾತಾಡ್ಕೊಂಡು ಬೇಕಾದ್ರೆ ಹೇಳ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಇಲ್ಲಿ ನಿಮ್ಗೆ ತೋರಿಸೋದೇನಿಲ್ಲ, PY2 ಅಂತ ಬಂತಲ್ಲ ನಮಗೆ, ಸೊ PY2 ಅಂತಲೇ ಟೈಪ್ ಮಾಡಿ ಕಳಿಸಿದ್ರೆ ಈ ವರ್ಷ ಏನಕ್ಕೆ ಒಳ್ಳೆಯದು. ಅದಾದಮೇಲೆ ನಮ್ಮ ಮೇಯ್ನ್ ಬಂದು ಈ ತಿಂಗಳು PM3. So ಈ ತಿಂಗಳು ಏನಿದೆ ಇದರಲ್ಲಿ ನೋಡಿ, ಇಲ್ಲಿ ಕೆಳಗಡೆ ನಾನು ಸ್ವಲ್ಪ ಪರಿಹಾರಗಳು ಕೊಟ್ಟಿದ್ದೀನಿ, ಏನೇನು ಮಾಡಬೇಕು ಏನು ಎತ್ತ ಅಂದ್ಬಿಟ್ಟು. ನೀವು ಪರಿಹಾರಗಳಿಗೆ ಸ್ವಲ್ಪ ನಿಮ್ಮ ಅನುಕೂಲ ತಕ್ಕಂಗೆ ಪರಿಹಾರಗಳು ಮಾಡ್ಕೊಳ್ಳಿ. ಚಾರ್ಟ್ದೊಂದು ಅನಾಲಿಸಿಸ್ ಕಂಪ್ಲೀಟ್ ಮಾಡಿಬಿಡ್ತೀನಿ ಈಗ, ಯಾರ್ಯಾರ್ದು ಏನೇನಾಗ್ತದೆ ಏನು ಎತ್ತ ಅಂತ ಅಂದ್ಬಿಟ್ಟು.
ಸೊ ಈ ಚಾರ್ಟ್ ಬಂದಾಗ 3 ಮತ್ತು 4 ಬುದ್ಧಿವಂತಿಕೆ ಜೊತೆಲಿ ಹಠ, ಮೊದಲನೇ ಲೈನು. ಸೊ ಅಂದ್ಕೊಂಡಿದ್ದ ಕೆಲಸಗಳು ಮಾಡ್ತೀರಾ, ಎಲ್ಲ ಓಕೆ, ಸಮಸ್ಯೆ ಇಲ್ಲ. ಬಟ್ ಏನಂತಂದರೆ ಸ್ವಲ್ಪ ನೀವು ಫಾಸ್ಟ್ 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 ಕೆಲಸ ಮಾಡೋದನ್ನು ನಿಲ್ಲಿಸಿದ್ರೆ ಒಳ್ಳೆಯದು. ಒಂದು ಸೆಕೆಂಡ್, ಕಾಲ್ ಬರ್ತಾಯಿದೆ. ಮತ್ತು ತುಂಬ ಚೆನ್ನಾಗಿ ಯೋಚನೆ ಇರುತ್ತೆ, ತುಂಬ ಬುದ್ಧಿವಂತಿಕೆ ಇರುತ್ತೆ, ಅಂದ್ಕೊಂಡಿದ್ದ ಕೆಲಸಗಳು ಮಾಡ್ತೀರಾ. ಬಟ್ ಏನಂತಂದರೆ 5ನೇ ನಂಬರ್ ಇಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ, ಮತ್ತು ನಿಮ್ಮ ಅದೃಷ್ಟ ಸಂಖ್ಯೆ ಯಾವ್ಯಾವ್ದು ಮಿಸ್ ಆಗಿದೆ ಅಂತಂದ್ಬಿಟ್ಟು ನೀವು ಚೆಕ್ ಮಾಡಿದಾಗ 5ನೇ ನಂಬರ್ ಮಿಸ್ಸಿಂಗ್ ಇತ್ತು ಅಂದರೆ ದಯವಿಟ್ಟು 5ನೇ ನಂಬರ್ನ ನೀವು ತಗೊಬನ್ನಿ, ಆಯಿತಾ? ನಿಮ್ಮ ಒಂದು ಅದೃಷ್ಟ ಸಂಖ್ಯೆ 1 ಆಗಿರುತ್ತೆ. ಮತ್ತು ನೀವು ಕೆಲಸದ ವಿಷಯಕ್ಕೆ ಬಂದಾಗ ಟೆಕ್ನಿಕಲ್ ಫೀಲ್ಡಲ್ಲಿ, ಡಿಜಿಟಲ್ ಮಾರ್ಕೆಟಿಂಗಲ್ಲಿ, ಇಂಥ ಕಡೆ ಒಂದು teaching ಫೀಲ್ಡಲ್ಲಿ ಇಂಥ ಕಡೆ ಕೆಲಸ ಮಾಡಬಹುದು. ಬುದ್ಧಿವಂತಿಕೆ ವಿಷಯದಲ್ಲಿ ಬಂದಾಗ 2018, ಸೊ ಬುದ್ಧಿವಂತರಾಗಿರ್ತೀರ, ಹೋಗ್ತಾ ಹೋಗ್ತಾ ಸ್ವಲ್ಪ ಟೈಮ್ ಆಗ್ತಾ ಆಗ್ತಾ ಹಠ ಬರುತ್ತೆ. ಸೊ ಬುದ್ಧಿವಂತಿಕೆ ವಿಷಯದಲ್ಲಿ ಬುದ್ಧಿವಂತರೇ ನೀವು, ನಿಮ್ಗೆ ಅಷ್ಟೊಂದು ಸಮಸ್ಯೆ ಇಲ್ಲ. ಅದೇ ರೀತಿ ಈ ಒಂದು ದಿನಾಂಕದ್ದು 20/10/1995 ಇದ್ರ ಬಗ್ಗೆ ಮಾತಾಡೋದಾದರೆ 2 ಮತ್ತು 1ಕ್ಕೊಂದು, 2 ಮತ್ತು 9 ಒಂದಕ್ಕೊಂದಕ್ಕೆ ಆಗಲ್ಲ. So automatic obviously king and queen ರೇಟಿಂಗೇ ಅಷ್ಟೊಂದು ವೀಕ್ ಇದೆ. ತೀರಾ ಸ್ವಲ್ಪ ಕಷ್ಟಗಳು, ಒದ್ದಾಡಿರ್ತೀರ, ಒದ್ದಾಟ ಜಾಸ್ತಿ ಆಗುತ್ತೆ. ಇಲ್ಲಾಂದರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಒದ್ದಾಟ ಜಾಸ್ತಿ ಆಗುತ್ತೆ. ದೇವರು, ದೇವಸ್ಥಾನ ಮತ್ತು ಸ್ಪಿರಿಚುವಲ್ ಲೈನಲ್ಲಿ, ಅಂದರೆ ಇದೇನೊಂದು ಆಧ್ಯಾತ್ಮಿಕ ಜೀವನ, ಇಂಥ ಕಡೆ ಸ್ವಲ್ಪ ಇದು ಮಾಡಿದ್ರೆ, ದೇವ್ರನ್ನ ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು. ಫಸ್ಟ್ ಒಂದು 3 ನಂಬರ್ ಇದೆ, ಮತ್ತು 999 ಕೂಡ ಇದೆ. ಅವಾಗ ಆಕ್ಸಿಡೆಂಟ್ ಆಗುವಂಥದ್ದು, ಏಟ್ಗಳಾಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸ್ವಲ್ಪ ಜೋಪಾನವಾಗಿರಿ. ಕೆಲವು ನಂಬರ್ಸ್ಗಳು ಮಿಸ್ ಇದೆ, ಕೆಲವು ನಂಬರ್ಗಳಂದರೆ ಕೆಲವು ಲೈನ್ಗಳೇ ಇಲ್ಲ. ಸೊ ಅದರಲ್ಲಿಂದ ಏನಾಗ್ತದೆ ಅಂತಂದರೆ ಯಾವಾಗಲೂ ಎಲ್ಲದರಲ್ಲೂ ಕೂಡ ಒಂದು ಡೌಟು, ಕನ್ಫ್ಯೂಷನ್ನು, ಪ್ರತಿಯೊಂದರಲ್ಲೂ ಏನೇ ಆದ್ರೂ ಒಂದು ಕನ್ಫ್ಯೂಸ್ ಆಗಿರ್ತೀರ, ಅಷ್ಟು ಬೇಗ ಗೊತ್ತಾಗಲ್ಲ. ಪ್ರತಿಯೊಂದನ್ನು ತಿಳ್ಕೊಂಡ್ರೂ ಅಷ್ಟೇ ತಿಳ್ಕೊತೀರಾ ಬಿಡ್ತೀರಾ, ಈ ರೀತಿ ಒಂದು ಕನ್ಫ್ಯೂಷನ್ಗಳು ಜಾಸ್ತಿ, ತುಂಬ ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ ಯಾರಿಗೆ 2 ಮತ್ತು 9 ಇರೋರಿಗೆ. ಸೇಮ್ ಪ್ರಾಬ್ಲಮ್ ಇಲ್ಲೂ ಕೂಡ ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಯಲ್ಲಿ ಸ್ವಲ್ಪ ಕಮಿಟ್ಮೆಂಟ್ಗಳು, ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳೋಕ್ಕೆ ಕಷ್ಟಪಡ್ತೀರಾ ಮತ್ತು ಕೊಟ್ಟಿರೋ ಮಾತನ್ನು ನಡೆಸೋಕೆ ಕೂಡ ಕಷ್ಟಪಡ್ತೀರಾ. ಸೊ 3 ಜನದ ಈ ರೀತಿ ಬಂದಾಗ ಸ್ವಲ್ಪ ಇಲ್ಲಿ ನಿಮಗೆ ಸ್ಟ್ರಗಲ್ ಕಾಣಿಸ್ತಾ ಇರೋವಂಥದ್ದು, ಸರಿನಾ? ಇಲ್ಲಿ 3 ಕಡೆ. ಸೊ ಇಲ್ಲೂ ಕೂಡ ಅದೇ ರೀತಿ ಕನ್ಫ್ಯೂಸ್ ಆಗಿರ್ತೀರಾ, ಕನ್ಫ್ಯೂಸ್ ಆಗಿರ್ತೀರಾ, ಕನ್ಫ್ಯೂಸ್ ಆಗಿರ್ತೀರಾ. ಸೊ ಯಾರು ಯಾವ ರೀತಿ ಅಂತ ಅಂದ್ಕೊಂಡು ಸಮಾಧಾನ ಆಗ್ತೀರಾ, ಏನು ಸರಿ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಸ್ವಲ್ಪ ಚಿಂತೆಗಳು ಜಾಸ್ತಿ, ಆರೋಗ್ಯದಲ್ಲಿ ಏರುಪೇರು ಜಾಸ್ತಿ ಬರುತ್ತೆ, ಕೋಲ್ಡ್ ಆಗೋದು, ಶೀತ ಆಗೋದು ಜಾಸ್ತಿ ಬರುತ್ತೆ. ಇಲ್ಲಿ ಬಂದಾಗ ನಿಮಗೆ ತುಂಬ ಎಷ್ಟು 2 ನಂಬರ್ ಇರೋದು, ಅದು ಬಿಟ್ಟು ಸುಮಾರು ನಂಬರ್ ಇಲ್ಲ, 7 ನಂಬರ್ ಇಲ್ಲ. 7 ನಂಬರಲ್ಲಿ ಕೂಡ ನಿಮ್ಮದು ನಿಮ್ಮ ಒಂದು ಅದೃಷ್ಟ ಸಂಖ್ಯೆ ಬಂದು ನೋಡಿ K6Q2 5ನೇ ನಂಬರ್, 5ನೇ ನಂಬರ್ ತೊಗೊಬನ್ನಿ. 1 2 6 7 ಯೂಸ್ ಮಾಡ್ಬೋದು. 3 4 9 8 ನೀವು ಯೂಸ್ ಮಾಡಬೇಡಿ. ಇಲ್ಲಿ ನೀವು ಒಂದು ಹೆಣ್ಣು ಮಗು ಆಯಿತು ಅಂತಂದರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ತುಂಬ ಫೆಮಿನೈನ್ ಎನರ್ಜಿ ಮತ್ತು ಸಂಬಂಧಗಳಲ್ಲಿ ಮದುವೆ ವಿಷಯದಲ್ಲಿ ಸ್ವಲ್ಪ ಜೋಪಾನ, ಹುಷಾರಾಗಿರಿ. ತೀರಾ ಪರ್ಸ್ನಲ್ ವಿಷಯಗಳು ಹೇಳಬೇಕಾಗಿರೋದು ಈ ಚಾರ್ಟ್ನಲ್ಲಿ ಮತ್ತು ಈ ಚಾರ್ಟಲ್ಲಿ. ಸೊ ದಯವಿಟ್ಟು ಈ ಏನು ಕಳಿಸಿದ್ರೆ ಅವ್ರು ನನಗೆ ಕಾಲ್ ಮಾಡೋ ಒಂದ್ಸಲ ಮಾತಾಡಿ. ಇನ್ನು ಓವರಾಲ್ ಬಂದು ನಿಮ್ಮದು ಬಂದಾಗ ಸ್ವಲ್ಪ ಹುಷಾರಾಗಿದ್ದರೆ ಒಳ್ಳೆಯದು. ಸೊ ಇದಿಷ್ಟು ಈಗಿನ ಒಂದು ಚಾರ್ಟ್ಗಳ ಡೀಟೇಲ್ಸು. ಮಿಕ್ಕಿದ್ದು ಏನಿರುತ್ತೆ ಇನ್ಮೇಲೆ ಈ ರೀತಿ ಕಂಟಿನ್ಯೂಸ್ ಆಗಿ ಐದಾರಲ್ಲಿ ತೊಗೊಳ್ಳಲ್ಲ, ಕನ್ಫ್ಯೂಷನ್ಗಳು ಜಾಸ್ತಿ ಆಗುತ್ತೆ. ಸೊ ಸಿಂಗಲ್ ಸಿಂಗಲ್ ಚಾರ್ಟ್ಗಳು ತೊಗೊಂಡು ಪ್ರಿಡಿಕ್ಷನ್ ಯಾವ ರೀತಿ ಕೊಡೋದು ಅಥವಾ ಯಾವ ರೀತಿ ಒಂದು ಚಾರ್ಟ್ನ ಸ್ಟಡಿ ಮಾಡೋದು ಅಂತಂದ್ಬಿಟ್ಟು ಏನು ನೋಡ್ತಾ ಇದ್ದೀರಾ ವ್ಯೂವರ್ಸ್ ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಕಲಿಸೋ ಇಂಟೆನ್ಷನ್ ಅಲ್ಲ ಇದು. ಫಸ್ಟು ಇದನ್ನು ಕಲಿಬೇಕು, ಇದು ತುಂಬ ಕೆಲಸ ಇದೆ ಒಳಗೂ ಕೂಡ. ಯಾವ ನಂಬರ್ ಏನು, ಎಷ್ಟು ಸಲ ಇದೆ, ಎಲ್ಲಿಂದ ಬರ್ತಾ ಇದೆ, ಏನು ಎತ್ತ, ಅದೆಲ್ಲ ಕಲಿಯೋ ಪಾರ್ಟು. ಬಟ್ ಅಟ್ಲೀಸ್ಟ್ ನಿಮಗೆ ಏನು ಚಾರ್ಟ್ ಯೂಸ್ ಮಾಡ್ತೀರಾ, ಚಾರ್ಟಲ್ಲಿ ಏನಿದೆ ಅಂತ ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ. ಯಾವ ನಂಬರ್ಸ್ ಇಲ್ಲ ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ. ಅದರಿಂದ ಸ್ವಲ್ಪ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.